ಉತ್ತರ ಕರ್ನಾಟಕದ ಖ್ಯಾತ ಗಾಯಕರಾದಂಥ ಮ್ಯೂಸಿಕ್ ಅವರು ಈ ದಿನ ನ್ಯಾಯಾಂಗ ಬಂಧನಕ್ಕೆ ಅವ್ರನ್ನ ನೀಡಲಾಗಿದೆ ಅವರ ಪರವಾಗಿ ನಮ್ಮ ಹಿರಿಯ ವಕೀಲರಾದ ಎಸ್ ಸಿ ಹಿರೇಮಠಸವ್ರವರು ಅವರ ಪರವಾಗಿ ವಕಲತ್ತು ಹಾಕಿದ್ದಾರೆ ಅದಕ್ಕ ಅವರು ಸಾಕಷ್ಟು ಷಡ್ಯಾಂತ್ರಗಳು ಅವರು ಕೇ ಇದ್ರ ಮ್ಯಾಗ ಅವ್ರ ಕೇಸ್ ನೋಡಿದ್ರೆ ಸಾಕಷ್ಟು ಷಡ್ಯಾಂ ಐತೆ ಅನ್ನೋದು ಇದರೊಳಗೆ ಗೊತ್ತಾಗುತ್ತೆ ನೋಡೋಣ ಹದಿನಾಲ್ಕು ದಿವಸ ಜುಡಿಷಿಯಲ್ ಕಸ್ಟಡಿ ಅವ್ರು ಕೊಟ್ಟಾರ ಅದ್ರ ಮ್ಯಾಲೆ ಏನಂಬುದು ಹೇಳ್ತೀವಿ ಎಫ್ ಟಿ ಎಸ್ ಸಿ ಪೊಕ್ಸೋ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾರ ಈಗ ಅವ್ರಿಗೆ ಮೂವತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ತೆರಡು ಮಟ್ಟ ನ್ಯಾಯಾಂಗ ಬಂಧನವ್ರು ಕೊಟ್ಟಾರ ಆದ್ರೆ ನಾವು ಮುಂದಿಲ್ದೇನೋ ಕಾಣೋ ಪ್ರಕ್ರಿಯೆ ನಾವು ಇದು ಮಾಡ್ತೀವಿ ಮೆಡಿಕಲ್ ಟೆಸ್ಟ್ ಆಯ್ತು ನಾವ್ ಮುಂದೆ ಪ್ರೊಸೀಜರ್ ಯಾವಾಗ್ಲೂ ಮಾಡ್ತಾ ಇದ್ ಕಾನೂನು ಪ್ರಕ್ರಿಯೆ ಐತಿ ನಾವ್ ಅದನ್ನ ಹಾ ಜಾಮೀನ್ ನಾಳೆ ನಾ ಹಾಕೋತಿವಿ ಹಾಕೋತೇವೆ ಹಾ ಜಾಮೀನು ಹಾಕೋತಿವಿ ನಾಳೆ ಅಂತ ನಾವು ಜಾಮೀನು ಹಾಕೊಂಡು ಅದೇನೈತಿ ಬೇಲ